Hi guys, good morning. Welcome back to the my YouTube channel. ಮಾತೆಲ್ಲ ಸೌಖ್ಯನೇ? ಏನಂತೂ ಮಸ್ತ್ ಸೌಖ್ಯ ಉಲ್ಲ. ಆಫ್ಟರ್ ಲಾಂಗ್ ಟೈಮ್ I ಬೊಕ್ಕ ಲಾಗ್ನ ಶೂಟ್ ಮಲ್ತೊಂದುಲ್ಲೆ. ಮಸ್ತ್ ಟೈಮ್ ಆಂಡ್ ಲಾಗ್ ಶೂಟ್ ಮಲ್ಪಂದೆ. ಅಂಚನೆ ಡೈಲಿ ಲಾಗ್ಸ್ ತಾನೆ ಇಂಚನೆ ಅಪ್ಲೋಡ್ ಮಲ್ತೊಂದು ಪೋಂದಿತ್ತೆ. ಅಂಚನೆ ನಾ ಹಸ್ಬೆಂಡ್ಲ ಲಾಗ್ ತೂದಿಪ್ಪು ಮುಜಿ 4 ದಿನ ಬೊಕ್ಕ ಆರ್ನನೇ ಲಾಗ್ಸ್ ಬರೋದುಂಡು. ಸೊ ಏತ್ ಜನ ನಾನು ಮಿಸ್ ಮಲ್ತಾರೋ ಬಂದು ಹಿಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಲ್ಪಲೆ. ಐಡ್ ಬೊಕ್ಕ ಇನಿ ತಿಂಡಿ ಕಾಂಡೆಗೆ ದೋಸೆ ಮಲ್ತಿತ್ತಂಡು. ಅಂಚದ ಬಯ್ಯದ್ ಬತ್ತದಿತ್ತು ಸಾಕಂಡು ಆವಲ ಇತ್ತೀಚಂಡು ತಿನ್ರಿಗ. ಸೊ ಹಿಟ್ಟು ಮಸ್ತ್ ಇತ್ತಂಡು. ಅಂಚದು ಮಲ್ತ ತಿನ್ಕಂದು ನನಲ ಒಂಚೂರು ಬಾಕಿ ಉಂಡು ಹಿಟ್ಟು, ಅವೇನೆಲ್ಲ ಕಾಂಡೆ ಮಲ್ತೊನ್ಗ ಅಂದ್. ದಾಯಕ್ ಪಂಡ ಇನಿ ಮಾಮಿನಕುಲು ಇಜ್ಜೇರು. ಮಾಮಿಲ ಎನ್ನ ಮೈತೈದಿಲ್ಲ ರಡ್ಡ್ ಜನಲ. ಮಾಮಿ ಬೇಲೆಗೆ ಪೋಪೆರ್, ಅಲ್ಪ ಅಗುಲು ಇಜ್ಜೆರ್ಗೆ. ಅಂಚದ ಅಗಲು ಇಲ್ಲಡೆ ಮೊಗುಲು ಸ್ಟೇ ಮಲ್ಪರೆಗ್ ರಡ್ಡ್ ಜನ ಅವ್ಲು ಪೋತೆರ್. ಅಂಚದ ಯಾನ್ಲ ಎನ್ನ ಹಸ್ಬೆಂಡ್ ರಡೇ ಜನ. ಎನ್ನ ಮೈತುನ ಇಜ್ಜೆ, ಗುಜರಾತ್ ಪೋತೆ. ಅಂಚದು ಇತ್ತೆ ದೋಸೆ ಪೂರ ಗೆತ್ತದು ಮೇರೆಗೆ ಒಂಚೂರು ಕಣ್ಣ ಚದೀತೆ. ಬೊಕ್ಕ ಮೂಲು ಬೆಂಡೆ ಕೈಪು ಕಾಂಡೆ ಮಂದಿನ. ನೆಕ್ಸ್ಟ್ ಇತ್ತೆ ಇಂಕ್ ದೋಸೆ ತಿಂದ್ರೆ ಮುಜ್ಜಿ ದೆತ್ತೀತೆ. ನೆಕ್ಸ್ಟ್ ಒಂದು ಕಾಂಡೆಗ್ ಒರಿತಂಡ ಕಾಂಡೆಗ್ ದೋಸೆ ತೆಪ್ಪರ ಆಪುಂಡು ರಡ್ಡ್ ರಡ್ಡ್ ಜನಕ್ಕೆ. ಆ್ಯಂಡ್ ಮಾರ್ನಿಂಗ್ ನಮ್ಮ ಜಾಸ್ತಿ ತಿನ್ಪುಜ, ರಡ್ಡ್ ರಡ್ಡೆ ದೋಸೆ ತಿಂದು ಪೋಪನ್ ಲೈಟ್ ಆಪುಂಡು ಅತ್ತ, ಜಾಸ್ತಿ ತಿನ್ರಲ್ಲ ಆಪುಜಿ ಕಾಂಡೆ ಲಕ್ಕದು. ಅಂಚದು ಹಿಟ್ಟುಂಡು ಎಲ್ಲ ಮಂಡೆ ಹೆಚ್ಚಿ ಬೊಕ್ಕ ಎಲ್ ಎಕಡೆ ಥೋ ಬೊಕ್ಕ ಎಗ್ ಬಿರಿಯಾನಿ ಮಲ್ಪೊಡೊಂದುಲ್ಲ. ಎಂಕ್ ಮಸ್ತ್ ಆಸೆ ಆವೊಂದುಂಡು ಎಗ್ ಬಿರಿಯಾನಿ ತಿನ್ನೊಡೊಂದು. ಬೊಕ್ಕ ಮೇರೆಗ್ಲ ಮಸ್ತ್ ಇಷ್ಟ ಎಗ್ ಬಿರಿಯಾನಿ ಪಂಡ. ಅಂಚಾದ್ ಒಂತೆ ಮಲ್ತೊನ್ಗ ರಡ್ಡ್ ಜನಕ್ ಪಂದ್ ಉಲ್ಲೆ. ಸೊ ಉಂದು ಪೂರ ಆಯ್ ಬೊಕ್ಕ ದೋಸೆ ಪೂರ ತಿಂದು ಪಟ ಪಟ ಎಗ್ ಬಿರಿಯಾನಿ ರೆಸಿಪಿನೇ ನಿಕಲೊಟ್ಟುಗು ಶೇರ್ ಮಲ್ಪುವೆ. ಫಸ್ಟ್ ಐಡ್ ದುಂಬು ಮೀಯರ ಪೂರ ನೀರು ದಿಯೋಡು. ಪಿದಾಯಿಗ್ ಬೆಂದ್ರು ಸೂಪ್ ಆಡ್ಲೆಕ್ಕ ಇಜ್ಜಿ ದಾಲ. ಮಸ್ತ್ ಜನ ಇತ್ತರ ಬೆಂದ್ರು ಸೂಪ್ ಆಡೊಲಿ, ಇಜ್ಜಿಂಡ ಇತ್ತೆ ಉಲಾಯಿಡೆ ದಿಕ್ಕೆಲ್ಡ್ ದಿಯೋಡೊಂದುಲ್ಲೆ ರಡ್ಡ್ ಜನಕ್ಕತ ಅಂದ್. ಸೊ ಬೊಕ್ಕ ತಿಕ್ಕುವೆ, ಬಾಯ್ ಬಾಯ್. ಹಾಯ್ ಗಾಯ್ಸ್, ಇತ್ತೆ ಎಗ್ ಬಿರಿಯಾನಿ ಪೂರ ರೆಡಿ ಮಲ್ತ ದೀತೆ. ಸೊ ಐಕೀನ ಮಾತ ಐಟಮ್ ಬೋರ್ಡ್ ಆಪುಂಡು ಪಂದ್ ನಿಕಲೊಟ್ಟುಗು ಶೇರ್ ಮಲ್ಪುವೆ. ಅಂಚನೆ step by step biryani, egg biryani recipe ನಿಕಲೊಟ್ಟಿಗೆ share ಮಲ್ಪುವೆ. ಮಸ್ತ್ ಜನ ಕೇನೊಂದಿಪ್ಪುವರು ಎನ್ನ ರೆಸಿಪಿ ಲಾಗ್ ಮಿಸ್ ಆವೊಂದುಂಡು, ರೆಸಿಪಿ ಲಾಗ್ ಮಿಸ್ ಆವೊಂದುಂಡು. ಐಕೋಸ್ಕರ ಇನಿ ಡೈಲಿ ಲಾಗ್ಲ ಆಪುಂಡು, ಅಂಚನೆ ರೆಸಿಪಿ ಲಾಗ್ಲ ಆಪುಂಡು ಪಂದ್ ರಡ್ಲ ಶೂಟ್ ಮಲ್ತೊಂದುಲ್ಲೆ. ಟೈಮ್ ಬತ್ತದ ಎಡ್ಮ ಅಂಟೆ ನಲ್ಲ ಫ್ರೆಶ್ ಅಪ್ ಸಮೇತ ಆತಿಜಿ. ದಾಯೆ ವರ ಮೀಂಡ ಕೂಡ ಇಂಕ್ ಬೆಲ್ಲ ಅನ್ಪರ ಆಪುಜಿ. ಐಕೋಸ್ಕರ ಪೂರ ಬೆಲ್ಲ ಅದು ಬೊಕ್ಕ ಮೀಂಡರ ಗಲೀಜತ. ಅಂಚಾದ್ ಪಟ ಪಟ ಇತ್ತೆ ಕ್ಲೀನ್ ಮಂತದು ನಿಕ್ಲೆಗ್ ಶೇರ್ ಮಲ್ಪೆ ತೋಜ್ಪಾವೊಲಿ. ಸೊ ಬೆಚ್ಚ ಬೆಚ್ಚ ಮಸಾಲೆ ದೋಸೆ ಇಲ್ಲಡು. ಇನಿ ಮಸಾಲೆ ದೋಸೆ ಮಲ್ತೀನಿ.
ಮಸಾಲೆ ದೋಸೆ ಪಂಡ ದೋಸೆ, ನಾರ್ಮಲ್ ದೋಸೆ, ಮಸಾಲೆ ದೋಸೆ ಲೆಕ್ಕ ಮೈತಿ. ಮಾಮಿ ಕಾಲ್ ಮಲ್ತೊಂದುಲ್ಲೆರ್ ಮಲ್ಪೆನೆ. ಫಸ್ಟ್ ಗೀತೆ ಎಗ್ ಬಿರಿಯಾನಿ ರೆಸಿಪಿಗೆ ನೀರುಳ್ಳಿ, ಟೊಮೆಟೊ, ಅಂಚನೆ ಶುಂಠಿ, ಐಡ್ ಬೊಕ್ಕ ಕಾಯಿ ಮುಂಚಿ, ಪುದೀನ, ಅಂಚನೆ ಕೊತ್ತಂಬರಿ ಸೊಪ್ಪು, ಬೊಕ್ಕ ತೆತ್ತಿ ನಾಲ್ಗೆ ತೊಂದೆ ರಡ್ಡೆ ಜನಕತ ಅಂಚದ ಒಂಚೂರು ಅರ್ಧ ಕಪ್ ದಾತ್ ಮೊಸರು, ಅಂಚನೆ ಚಕ್ಕೆ ಲವಂಗ ಪ್ಯಾಕೆಟ್, ಅಂಚನೆ ಎಣ್ಣೆ. ಸೊ ಈತ್ ಮೇನ್ ಬೋಡಾತಿನ ಐಟಮ್. ಸೊ ನೆಕ್ಸ್ಟ್ ಮಸಾಲ ಬೋರ ಬೊಕ್ಕ ತೋಚ್ಪವೇನು. ಫಸ್ಟ್ ಗೀತೆ ಶುಂಠಿ ಮುಂದೇನು ಪೂರ ಗ್ರೈಂಡ್ ಮಂತೊನ್ಗ. ಮಿಕ್ಸಿ ಜಾರ್ಗ್ ಪುದೀನ ಅಂಚನೆ ಕೊತ್ತಂಬರಿ ಸೊಪ್ಪು ರಡ್ಡವೆಲ್ಲ ಆ್ಯಡ್ ಮಂತೊಂದುಲ್ಲ. ಪುದೀನ, ಕೊತ್ತಂಬರಿ ಸೊಪ್ಪು, ಅಂಚನೆ ಬೆಳ್ಳುಳ್ಳಿ, ಅಂಚನೆ ಶುಂಠಿ, ಅಂಚನೆ ಕಾಯಿ ಮುಂಚಿ, ಒಂತೆ ನೀರುಳ್ಳಿ ಪಾಡ್ದು ಚೂರು ಮೊಸರನ್ನ ಆ್ಯಡ್ ಮಂತೊಂದುಲ್ಲ. ನೆಕ್ ರಡ್ಡ್ ಚಕ್ಕೆನ ಪಾಡ್ದು ಆ್ಯಡ್ ಮಂತೊಂದುಲ್ಲ. ಸ್ಪೈಸಸ್ ಬೋಡನ್ನ ನಿಕುಲು ಆ್ಯಡ್ ಮಲ್ಪೊಲಿ. ನೆಕ್ಸ್ಟ್ ಒಂಚೂರು ನೀರು ಪಾಡ್ದು ಗ್ರೈಂಡ್ ಮಂತೊಂಬರ್ಪೆ. ಫಸ್ಟ್ಗೆ ಮೂಲು ಕುಕ್ಕರ್ ದೀತೆ. ಐಕ್ ಒಂತೆ ಯಾನ್ ತಾರೆದೆಣ್ಣೆ ಪಾಡೊಂದುಲ್ಲ. ನಿಕ್ಲೆಡ ತುಪ್ಪ ಇತ್ತನ ನಿಕುಲು ತುಪ್ಪ ಆ್ಯಡ್ ಮಲ್ಪೊಲಿ. ಯಾನ್ ಜಸ್ಟ್ ಮೂಲು ತಾರೆದೆಣ್ಣೆನ್ ಆ್ಯಡ್ ಮಲ್ತೊಂದುಲ್ಲ. ಈ ಸನ್ಫ್ಲವರ್ದು ಈ ತಾರೆದೆಣ್ಣೆ ಲೈಕ್ ಟೇಸ್ಟ್ ಕೊರ್ಪುಂಡು ಅಂಚಾದ. ಸೊ ಚೂರು ನೀರಿತ್ತು ನಾನು ಅಂಚ ಪಟ ಪಟ ಸೌಂಡ್ ಹಾಪುಂಡು. ಒಂಚೂರು ಎಣ್ಣೆ ಕಾಯಿ ಬೊಕ್ಕ ನೆಕ್ ಸ್ಪೈಸಸನ್ನು ಆ್ಯಡ್ ಮಲ್ಪುಗ. ಇತ್ತೆ ನೆಕ್ ಸ್ಪೈಸಸ್ ಇತ್ತಿನ ಅಂಚಿತ್ನ ಸೋಂಪುಲ, ಗಸಗಸೆ ಪನ್ಪೆರ ಅವೆನ್ ರಡ್ಡವೆನ್ಲ ಆ್ಯಡ್ ಮಲ್ತೆ. ಐಡ್ ಬೊಕ್ಕ ನೆಕ್ ಚಕ್ಕೆ, ಲವಂಗ, ಪೂ ಮೂಜವೆನ್ ಆ್ಯಡ್ ಮಲ್ತೆ. ಸೊ ನಿಕ್ಲೆಡ್ ತಿನ್ಪುನುಂದಾಂಡ ಮಾತ್ರ ಆ್ಯಡ್ ಮಲ್ಪುಲಿ, ಇಜ್ಜಿಂಡ ಆ್ಯಡ್ ಮಲ್ಪೊಡ್ಚಿ. ನೆಕ್ಸ್ಟ್ ಪಲಾವ್ದ ಒಂಜಿ ಇರೆ ಅವೇನು ಆ್ಯಡ್ ಮಲ್ತೆ. ನೆಕ್ಸ್ಟ್ ಇತ್ತೆ ಒಂಜಿ ನೀರುಳ್ಳಿನ ಆ್ಯಡ್ ಮಲ್ತೊಂದುಲ್ಲೆ. ನಿಕ್ಲಿಲ್ಲ ಜಾಸ್ತಿ ಕ್ವಾಂಟಿಟಿ ದತ್ ನಿಕುಲು ಮಲ್ಪುನುಂದಾಂಡ ನೀರುಳ್ಳಿ ಜಾಸ್ತಿ ಪಾಡೊನ್ಲೆ. ಯಾನ್ ಮೂಲು ಒಂಜಿ ರಡ್ಡೇ ಜನಕ್ಕೆ ಮಲ್ಪುನ ಇದ್ದು ಯಾನ್ ಒಂಜಿ ನೀರುಳ್ಳಿಗೆ ತೊಂದೆ. ನೆಕ್ಸ್ಟ್ ಕಾಯಿ ಮುಂಚಿ ಒಂಜಿ ರಡ್ಡ್ ನೆಕ್ ಆ್ಯಡ್ ಮಲ್ತೊಂದುಲ್ಲೆ. ಲೈಕ್ ಮಲ್ತದ ನೀರುಳ್ಳಿನ ಕೆಂಪಾವುನ ಮುಟ ಫ್ರೈ ಮಲ್ತೊಂದೆ. ನೆಕ್ ನೆಕ್ಸ್ಟ್ ಟೊಮೆಟೊನ ಆ್ಯಡ್ ಮಲ್ತೊಂದುಲ್ಲೆ. ಟೊಮೆಟೊ ಇಷ್ಟ ಆಪುನಕುಲು ಆ್ಯಡ್ ಮಲ್ಪೊಲಿ, ಇಷ್ಟ ಇಜ್ಜಿಂಡ ಸ್ಕಿಪ್ ಮಲ್ಪೊಲಿ. ಟೊಮೆಟೊ ಪಾಡ್ದು ಲಾಯ್ಕ್ ಮಲ್ತೆ ಫ್ರೈ ಮಲ್ತೊಂದೆ. ಟೊಮೆಟೊ ಜಾಸ್ತಿ ಪಾಡಿನ ಲಾಯ್ಕ್ ಟೇಸ್ಟ್ ಬರ್ಪುಂಡು. ಬೋಡಿಪ್ಪುನಕುಲು ಪಾಡೊನೊಲಿ. ಆಂಡ ನಮಕ್ ರಡ್ಡೇ ಜನಕತ ಅಂಚಾದ್ ಯಾನ್ ಜಾಸ್ತಿ ಟೊಮೆಟೊನ ಆ್ಯಡ್ ಮಲ್ತೊಂದು ಇಜ್ಜಿನೆಟ. ನೆಕ್ ಒಂಚೂರು ಮೊಸರು, ನೆಕ್ಸ್ಟ್ ಚೂರು ನೆಕ್ಸ್ಟ್ ಮೊಸರು ಆ್ಯಡ್ ಮಲ್ತೆ. ನೆಕ್ಸ್ಟ್ ಮೊಸರು ಆ್ಯಡ್ ಮಲ್ತದ ನೆಕ್ ಒಂಚೂರು ಎಗ್ ಮಸಾಲೆ ಆ್ಯಡ್ ಮಲ್ತೊಂದುಲ್ಲೆ.
ಎಗ್ ಬಿರಿಯಾನಿ ಮಸಾಲೆ ಏಪಲ ಬರ್ಪುಜಿ, ಖಾಲಿ ಎಗ್ ಮಸಾಲ ಇಂಚ ಪೂರ ಬರ್ಪುಂಡು, ಅವೇನು ಆ್ಯಡ್ ಮಲ್ಪೊಲಿ. ಇಜ್ಜಿಂಡ ಬಿರಿಯಾನಿ ಮಸಾಲ ಬರ್ಪುಂಡು, ಅವೆಲ್ಲ ನಿಗಲ್ ಆ್ಯಡ್ ಮಲ್ಪೊಲಿ. ನೆಕ್ಸ್ಟ್ ಯಾನ್ ಮೂಲು ಫ್ರೈಡ್ ರೈಸ್ ಮಸಾಲ, 123 ಫ್ರೈಡ್ ರೈಸ್ ಮಸಾಲಾನ ಆ್ಯಡ್ ಮಲ್ತೊಂದುಲ್ಲೆ. ಜಾಸ್ತಿ ಒಂದು ನೀರ್ಲ ಯೂಸ್ ಮಲ್ಪುಜೆರ್, ಬೋಡಿತ್ತಿನಗಲು ಯೂಸ್ ಮಲ್ಪೊಲಿ. ಯಾನ್ ಜಾಸ್ತಿ ಅದು ಸಿಜ್ವಾನ್ ಫ್ರೈಡ್ ರೈಸ್ ಮಸಾಲಾನ ಯೂಸ್ ಮಲ್ಪುವೆ. ಇನ್ನು ಯಾನ್ ಕಂಡ್ರೆ ನೆನಪಾಯ್ಜಿ, ಇಂಚ ಅದು 123 ಫ್ರೈಡ್ ರೈಸ್ ಮಸಾಲಾನ ಆ್ಯಡ್ ಮಲ್ಪೆ. ರಡ್ಡೆ ಮಸಾಲ ಯಾವು, ಜಾಸ್ತಿ ಮಸಾಲ ಬೋಡೊಂದು ಇಜ್ಜಿ. ಬೊಕ್ಕ ಇಲ್ಲಡ್ ದಾದಂಡಲ ಮಸಾಲ ಮಲ್ದಿನ ಇತ್ತಂಡ ಆ್ಯಡ್ ಮಲ್ಪೊಲಿ. ನೆಕ್ಸ್ಟ್ ಇತ್ತೆ ಮಸಾಲ ರೆಡಿ ಆಂಡ. ಈ ಮಸಾಲಾನ ಎಕಡೆ ಶುಂಠಿ ಬೆಳ್ಳುಳ್ಳಿ ಪಾಡ್ದು, ಅಂಚನೆ ಕೊತ್ತಂಬರಿ ಸೊಪ್ಪು ಪೂರ ಪಾಡ್ದು ಮಲ್ದಿನ ಪೇಸ್ಟನ್ನು ನೆಕ್ ಆ್ಯಡ್ ಮಲ್ತೊಂದುಲ್ಲ. ಲಾಯ್ಕ್ ಮಲ್ತೊಂದು ಒಂಚೂರು ಎಣ್ಣೆಗ್ ಫ್ರೈ ಮಲ್ತೊಂಡೆ. ಆಯ್ತಾ, ಹಸಿ ವಾಸನೆ ಪೋಪುನ ಮುಟ್ಟ ಫ್ರೈ ಮಲ್ತೊನೊಡು. ಒಂದು ಲಾಸ್ಟ್ಗೆ ಮುಲ್ಪ ಸೈಡ್ ಪೂರ ಎಣ್ಣೆ ಬುಡ್ಪುಂಡು, ಅಪಗ ನೆತ್ತ ಒಂದು ಪೂರ ಫ್ಲೇವರ್ ಪೂರ ಪೋಂಡು ಅರ್ಥ. ಅಡೆ ಮುಟ್ಟ ಒಂಚೂರು ಕೊದ್ದೆಡ್. ನೆಕ್ಸ್ಟ್ ನೆಕ್ಕಿತ್ತೆ ಯಾನ್ ಸೊಸೈಟಿದ ಅರಿಗೆ ತೊಂಡೆ. ನಿಕ್ಲೆ ಬೊಡಿತ ನಡೆ ಎಡ್ಡೆ ಅರಿಗೆ ತೊನೊಲಿ. ಸೊಸೈಟಿದ ಅರಿ ರಡ್ಡ್ ಲೋಟನಿಗೆ ತೊಂದೆ, ಅವೆನ್ ನೆಕ್ ಆ್ಯಡ್ ಮಲ್ತೊಂದುಲ್ಲ. ಕೆಲವು ಜನ ದಾದ ಮಲ್ಪೆರ್ ಪಂಡ ಪಂಡ ಫಸ್ಟ್ಗೆ ನೀರು ಪಾಡ್ದು ಬೊಕ್ಕ ಅರಿ ಪಾಡ್ವೆರ್. ಕೆಲವು ಜನ ಫಸ್ಟ್ಗೆ ಅರಿ ಪಾಡ್ದು ಬೊಕ್ಕ ನೀರು ಪಾಡ್ವೆರ್. ಎಂಚನ ಮಲ್ಪೊಲಿ, ಅವು ಎಂಕಲ್ನ ಚಾಯ್ಸ್ ಬುಡ್ತಿನ. ದಾಯೆಗ್ ಪಂಡ ಯಾನ್ ಫಸ್ಟ್ ರೈಸ್ ಆ್ಯಡ್ ಮಲ್ಪುನ ದಾಯೆಗ್ ಪಂಡ, ಲಾಯ್ಕ್ ಮಲ್ತದವು ಒಂತೆ ಎಣ್ಣೆ ದೊಟ್ಟೆ ಫ್ರೈ ಆಪುಂಡು, ಬೊಕ್ಕ ಒಂತೆ ಮಸಾಲ ಪೂರ ಲಾಯ್ಕ್ ಪತ್ತುಂಡು. ಅಂಚಾದ್ ಯಾನ್ ಫಸ್ಟಿಗೆ ರೈಸ್ ಪಾಡೊನ್ನು. ಬೊಕ್ಕ ನೀರು ಪಂಡ ನೀರು ದೊಟ್ಟುಗಾತ್ ಫ್ಲೇವರ್ ಬರ್ಪುಜಿ ನೀರು ಫಸ್ಟ್ ಪಂಡ. ಅಂಚಾದ್ ಅಂಚಲ ಮಲ್ಪೆರ್, ಅಗಲ್ನಗಲ್ನ ಚಾಯ್ಸ್. ಯಾನ್ ಇಂಚ ಮಲ್ತೊಂದುಲ್ಲೆ. ನೆಕ್ ಲಾಯ್ಕ್ ಮಲ್ತೊಂದು ಚೂರು ಪೊರ್ತು ಉಂದೆನ್ ಎಣ್ಣೆ ದೊಟ್ಟು ಫ್ರೈ ಮಲ್ತಂದು ಅಡೆಗೆ ಬುಡಿಯಡ ಕರಂಚಾರ ಬುಡ್ರ ಬಲ್ಲಿ, ಬೊಕ್ಕ ಅಡೆಗೆ ನೀರು ಪಂಡ ಆಂಡ್. ಲೋಟಡ್ ರಡ್ಡ್ ಪಾವು ಅರಿನ್ ಗೆತೊಂದಿತ್ತೆ ಸೊಸೈಟಿದ. ಐಕ್ 4 ಲೋಟದಾತ್ ನೀರು ಪಾಡೊಂದುಲ್ಲೆ. 4 ಲೋಟದಾಟ್ ಮಿಕ್ಸಿಡ್ ಒಂಚೂರು ಮಸಾಲೆ ಇತ್ತಂಡು, ಐಕೆ ನೀರು ಪಾಡ್ದು ಆ್ಯಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ಒಂಚೂರು ಉಪ್ಪು ಪಾಡೊಂದುಲ್ಲೆ. ಫಸ್ಟಿಗೆ ಮಸಾಲಾಡ್ ಪೂರ ಉಪ್ಪು ಇಪ್ಪುಂಡು, ಅಂಚಾದ್ ಜಾಸ್ತಿ ಉಪ್ಪು ಪಾಡೊಂಡ್ರ ಪೋಡ್ಚಿ, ಬೋಡಿತ್ತನ ಮಾತ್ರ ಆ್ಯಡ್ ಮಲ್ತೊನ್ಲೆ. ಲಾಸ್ಟ್ಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಮಿತ್ತು ಚೂರು ಉಪ್ಪು, ಅಂಚನೆ ಚೂರು ಮುಂಚಿದ ಪೊಡಿ, ಮಸಾಲ ಸಾಧಾರಣ ಇತ್ತನ್ನ ನಿಗಲ್ ಆ್ಯಡ್ ಮಲ್ಪೊಲಿ. ಬೊಕ್ಕ ಒಂಚೂರು ಪೆಪ್ಪರ್, ಬೊಕ್ಕ ಒಂಚೂರು ಪೆಪ್ಪರ್ ಪಾಡ್ದು ಐಕೆನೆ ತೆತ್ತಿ ಆ್ಯಡ್ ಮಲ್ತೊಂದು ಪೋಲಿ ಇಂಚ. ದಾಯೆಗ್ ಪಂಡ ತೆತ್ತಿ ಉಪ್ಪು ಪೂರ ಸರಿ ಪತ್ತುದು ಇಪ್ಪುಜಿ ತೆತ್ತಿಗ್. ನಮ ಇಂಚ ಮಲ್ಪುನ ಇರ್ದ್ ತೆತ್ತಿಗ್ ಲಾಯ್ಕ್ ಫ್ರೈ ಆಪುಂಡು. ಅಂಚಾದ್ ಉಪ್ಪು ಮಾತ ಮಸಾಲೆ ಮಾತ ಲಾಯ್ಕ್ ಪತ್ತುಂಡು.
ಕೆತ್ತಿ ಪೂರ ಪೊಡಿ ಪೊಡಿ ಅಂಡ ಮಾತಾಡೋದಿಲ್ಲ. ಫ್ರೆಶ್ ಅಪ್ ಆತಿದೆ ನಮ್ಮೆಲ್ಲ. ಇಂಚೆರ್ದು ಇಂಚಿರ್ದು ಲಾಯ್ಕ್ ಕೊದ್ದುಂಡು. ನೆಕ್ಕೆ ಬೊಕ್ಕ ಕೆತ್ತಿ ಪಾಡಂಡ ಎಗ್ ಬಿರಿಯಾನಿ ರೆಡಿ. ಒಂಜಿ ವಿಸಿಲ್, ರಡ್ಡ್ ವಿಸಿಲ್ ತೆತ್ತಂಡ ಯಾವು. ಸೊ ಇತ್ತೆ ಕೆತ್ತಿ ಮಸಾಲ ರೆಡಿ. ಸೊ ಉಂದೇನು ನೆಕ್ ಆ್ಯಡ್ ಮಲ್ತಂಡ, ಆ್ಯಡ್ ಮಲ್ತದು ಕುಕ್ಕರ್ ವಿಸಿಲ್ ಪಾಡ್ನ ಒಂಜಿ ಕುದ್ದಿ ಬತ್ತಂಡ ಯಾವು, ಒಂಜಿ ವಿಸಿಲ್ ಬತ್ತಂಡ ಯಾವು. ಇಜಿನ ರಡ್ಡ್ ವಿಸಿಲ್ ನಿಕ್ಲೆಗ್ ಏತ್ ಬೋಡು ಆತ್ ಮಲ್ಪೊಲಿ. ಮಿನಿಮಮ್ ಪಂಡ ರಡ್ಡ್ ವಿಸಿಲ್, ಅಡಿದು ಜಾಸ್ತಿ ಪೋರ ಬಲ್ಲಿ. ಸೊ ಆ್ಯಡ್ ಮಲ್ತದು ಬೊಕ. ಸೊ ಇತ್ತೆ ಕುಕ್ಕರ್ದ ವಿಸಿಲ್ ದೀತೆ, ಅವು ಒಂದುಂಡು. ಸೊ ಒಂಜಿ ವಿಸಿಲ್, ರಡ್ಡ್ ವಿಸಿಲ್ ಬತ್ತಿ ಬೊಕ್ಕ ಆಫ್ ಮಲ್ತದ ನೆಕ್ಸ್ಟ್ ನಿಗ್ಲೆಗ್ ತೋಜ್ಪ. ಹಾಯ್ ಗಾಯ್ಸ್, ಇತ್ತೆ ಫ್ರೆಶ್ ಅಪ್ ಆದ್ ಬತ್ತೀನಿ. ಟೈಮ್ ಬತ್ತದು 9 ಗಂಟೆ ಆತಂಡು. ಏಪಲ 2 ಗಂಟೆ 7 ಗಂಟೆ ಬೇಲೆ ಪೂರ ಮುಗೀದು. ಸೊ ಮೀದು ಇದು ಪೊರ್ತು ಮೊಬೈಲ್ ತೂವೊಂದಿಪ್ಪೆ ಅಥವಾ ಎಡಿಟ್ ಮಂತೊಂದಿಪ್ಪೆ. ಬಟ್ ಇನಿ 9 ಗಂಟೆ ಅಂಡಲ ಎನ್ನ ಮೀದಾತೆ ಇತ್ತೆ ಮೀದ್ ಬತ್ತಿನ ಆತೆ. ಇತ್ತೆ ದೇವೆರೆ ದೀಪ ದೀವೊಂದುಲ್ಲೆ. ಸೊ ದಾದ ಆಯ್ನಿ ಪಂಡ, ಬತ್ತಿ ಕೂಡಲೇ ನಾನು ದೋಸೆ ದೆಪ್ಪರ ಕುಲ್ದೆನಾ. ಚೂರು ಫ್ರೆಶ್ ಅಪ್ ಆದ್ ದೋಸೆ ದಿತ್ತು ಅರೆಗ್ ಬಡ ಒಂದಿತ್ತರ ಬಂಡೇರು, ದೋಸೆ ದೆತ್ತು ಕೊರಿಯೆ. ಅವು ಆನಗನೆ ಮಸ್ತ್ ಪೊರ್ತಾಂಡ್ ದೋಸೆ ದೆಪ್ಪುನ. ನೆಕ್ಸ್ಟ್ ಕೆತ್ತಿ ಬೇಯರ ಮಾತ ದೀಯೆ. ನೀರು ಜನ ರಡ್ಡ್ ಜನಕ್ಲ ಮೀಯರ ನೀರು ದೀಯೆ. ಈ ತಾನಗನೆ ಸುಮಾರು ಪೊರ್ತಾಂಡ್, ದಾದ ಗೊತ್ತುಜಿ. ಬೊಕ ಯಾನ್ ವೀಡಿಯೋ ಮಲ್ಪರ ಕುಲ್ಲುವೆ ಅತೆ. ಏಪ ಏಪ ನಿಕ್ಲೆಗೋಸ್ಕರ ವೀಡಿಯೋ ಮಲ್ತೊಂದು ಕುಲ್ಲುವೆ, ಆನಿ ಲೇಟ್ ಆಪಿನಿ. ಅಂಚಾದ್ ಜಾಸ್ತಿ ಯಾನ್ ರೆಸಿಪಿದ ಲಾಗ್ ನೆಕ್ಲೆ ಐಕೆ ಶೇರ್ ಮಲ್ಪರ ಪೋಪುಜಿ. ಶೇರ್ ಮಲ್ತನ ಟೈಮ್ ಇತ್ತನ ಶೇರ್ ಮಲ್ಪೊಲಿ. ಬಟ್ ಇಂಚ ಟೈಮ್ ಇಪ್ಪಂದಾಗ ಶೇರ್ ಮಲ್ತೊಂದು ಕುಲ್ಲುಂಡ 9 10 ಗಂಟೆ ಮುಟ್ಟ ಉಂದೇ ಆಪುಂಡು. ಜಾಸ್ತಿ ಎಡಿಟಿಂಗ್ ದಾಲ ಮಲ್ಪುಜಿ ಯಾನ್. ಪಂಡ ಜಾಸ್ತಿ ನಿಕ್ಲೆ ಬೇತೆ ಬೇತೆ ಆ್ಯಂಗಲ್ಡ್ ಪೂರ ಶೂಟ್ ಮಲ್ಪುಜಿ. ಆಂಡಲ ಆತ್ ಪೊರ್ತಾಪುಂಡು ಎಂಕ್. ಸೊ ದಾದ ಮಲ್ಪೊಡೆ ಆಪುಂಡು. ಸೊ ಎಂಕಲ್ನ ಕರ್ತವ್ಯ. ಅಂಚನೆ ಇತ್ತೆ 9 ಗಂಟೆಗೆ ಯಾನ್ ದೀಪ ದೀನಿ. ಆ್ಯಕ್ಚುಲಿ ಪನೊಡುಂಡ ಈತ್ ಪೊರ್ತುಗು ದೀಪ ದೀಯರ ಬಲ್ಲಿ, ಏಪಲ 6 ಗಂಟೆ ದೀವೊಡು. ನನ ಐಕ್ಲ ಕಾತೊಂದಿಪ್ಪೆರ್ ಏರ್ ಎನ್ನ ಬ್ಯಾಡ್ ಕಮೆಂಟ್ ಪಂಡ ಈ ಯಾನ್ ಏನ ತಪ್ಪು ಮಲ್ಪೆಂದು ನಾಡುನಕುಲು ಸುಮಾರು ಜನ ಉಲ್ಲೆರ್ ಎನ್ನ ವೀವರ್ಸ್ನಕುಲು. ಬ್ಯಾಡ್ ಕಮೆಂಟ್ ಮಲ್ಪರೆ ಕಾತೊಂದಿಪ್ಪೆರ್. ಅಂಚಿತ್ನಕ್ಲೆ ಪನ್ಪುನು, ಯಾನ್ ಏಪಲ 6 ಗಂಟೆಗೆ ದೀಪುನ ದೀಪ. ಇನಿ ಆ್ಯಕ್ಚುಲಿ ಲೇಟ್ ಆಂಡ್, ದಾಲ ಅನ್ಪರ ಆಪುಜಿ. ಆಂಡಲ ಪೋದು ದೀಪ ದೀಯೆ. ದಾಯೆ ಪಂಡ ಎಂಕ್ ಸಮಾಧಾನ ಇಜ್ಜಿ. ಎಂಕ್ ಏತ್ ಪೊರ್ತಾಂಡಲ ಎಂಕ್ ದೀಪ ದೀವೊಡೆ ಅಂದ್ ಆಪುಂಡು ಎನ್ನ ಮನಸ್ಸಿಗೆ ತಕ್ಕಾದ್. ಏಪಲ ದೇವೆರ್ನ ಕೋಣೆ ಖಾಲಿ ಇಪ್ಪರ ಬಲ್ಲಿ, ದೀಪ ಇಪ್ಪಂದೆ ಇಪ್ಪರ ಬಲ್ಲಿ ಅಂದ್ ಎನ್ನ ಮನಸ್ಸುದ ಯೋಚನೆ. ಅಂಚಾದ್ ಕಾಂಡೆಲ ದೀಪ ದೀಪೆ, ಬಯ್ಯಗ್ಲ ದೀಪ ದೀವೊಡು, ಇಜ್ಜಿಂಡ ಸಮಾಧಾನನೇ ಇಜ್ಜಿ ಮನಸ್ಸುಗ್. ಸೊ ಗಂಧ ಒಂಜಿ ದೀಯರುಂಡು. ನೆಕ್ಸ್ಟ್ ಇತ್ತೆ ಎಗ್ ಬಿರಿಯಾನಿ ರೆಡಿ ಆತಂಡ. ನೆಕ್ಸ್ಟ್ ಯಾನ್ ಬೊಕ್ಕ ಉನ್ನಾಗ ಸಿಕ್ಕುವೆ.
So egg biryanis ready. Correct cook ಆತುಂಡು, ದಾಲ ಹೆಚ್ಚು ಕಮ್ಮಿ ಆತಿಜಿ. ಸೊಸೈಟಿ ದಾರಿ ಆತ, ಅಂಚ ಒಂತೆ ಮುದ್ದೆ ಮುದ್ದೆ ಲೆಕ್ಕ ತೋಜುಂಡು. ಬಟ್ ದಾಲ ಜಾಸ್ತಿ ನೀರು ಉಂದು ಪರ ದಾಲ ಆತಿಜಿ, ಕರೆಕ್ಟ್ ಉಂಡು. ನಿಕಲು ಜಾಸ್ತಿ ಯೂಸ್ ಮಲ್ಪುನುಂದಾಂಡ, ಯಾನ್ ಪನೊಡುದಂಡ, ಈ ಬಿರಿಯಾನಿಗ್ ಎಗ್ ಮಸಾಲಾಗ್ ನೆಕ್ ಮಾತ ಒಂಜಿ ಎಡ್ಡೆ ಅರಿ ಯೂಸ್ ಮಲ್ಪುಲೆ. ದಾಯೆ ಲಾಯಕ್ ಟೇಸ್ಟ್ ಕೊರ್ಪುಂಡು ಅಂಚಾದ್. ಬೊಕ ಈ ಸೊಸೈಟಿ ದಾರಿ ಪೂರ ಉನಸ್ ಮಲ್ಪರೆ ನೆಕ್ಕೆ ಸಮ ಆಪುಂಡು. ಬೊಕ ದೋಸೆಗ್, ಈ ಇಡ್ಲಿಗ್ ನೆಕ್ ಮಾತ ಲಾಯ್ಕ್ ಆಪುಂಡು. ಬಟ್ ಬಿರಿಯಾನಿಗ್ ಮಾತ ಎಡ್ಡೆ ಆಪುಜಿ. ಎಡ್ಡೆ ಅರಿ ಯೂಸ್ ಮಲ್ಪುಲೆ ಏಪಲ. ಮೇರ್ಲ ತಿನ್ನೊಂದುಲ್ಲೆರಿತ್ತೆ. ಎಂಚ ಆಪುಂಡು?
ಎಡ್ಡೆ.
ಯಾಕತ್ನಾ? ಆ್ಯಕ್ಚುಲಿ ಎಂಕ್ ಈ ಅರಿಟ್ ಇಂಕ್ ಇಷ್ಟ ಆಪುಜಿ. ಎಡ್ಡೆ ಅರಿ ಇತ್ತಂಡ ಎಂಕ್ ಇಷ್ಟ ಆಪುಂಡು. ಮೆರೆಗ್ ಅಂಚತ್, ಮೆರೆಗ್ ಸೊಸೈಟಿದ ಅರಿ ಇತ್ತಂಡ ಇಷ್ಟ ಆಪುಂಡು. ಎಡ್ಡೆ ಅರಿ ಇಷ್ಟ ಆಪುಜಿ. ಒರಿ ಒರಿಯನು ಒಂಜೊಂಜಿ ಅದ ಅದ. ಇತ್ತೆ ವಾರ ಒಣಸ್ ಮಂತುದು ಹೊರ ಜಿಪ್ಪೊಡು. ಹೋಪ್ ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆತಂದು ಬಂದು ಇನ್ನೊಂದುಲ್ಲ. ಇಷ್ಟ ಆದಿತ್ತಂಡ like, comment, share and subscribe ಮಲ್ಪಲೆ. Next video ಸಿಕ್ಕುವ. Until then, take care, bye bye, thank you for watching.